ಪ್ರಾಧಿಕಾರ ಮತ್ತು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ ಎಲ್ಲ ವರ್ಗದ ಕಕ್ಷಿಗಾರರಿಗೆ ಅನುಕೂಲವಾಗುವುದಕ್ಕಾಗಿ ರಾಷ್ಟ್ರೀಯ ಲೋಕ್ ಅದಾಲತನ್ನು ದಿನಾಂಕ 14-12-2024ರಂದು ನಿಗದಿಪಡಿಸಲಾಗಿದೆ. ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲಾ ಕೇಂದ್ರ ಹಾಗೂ ಎಲ್ಲ ತಾಲೂಕಿನ ಕೇಂದ್ರಗಳಲ್ಲಿ, ಎಲ್ಲ ನ್ಯಾಯಾಲಯಗಳಲ್ಲಿ ದಿನಾಂಕ 14-12-2020ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದರಲ್ಲಿ ರಾಜಿ ಸಂಧಾನಕ್ಕೆ ಒಳಪಡಬಹುದಾದ ರಾಜ್ಯ ಪೂರ್ವ ಪ್ರಕರಣಗಳು, ಚೆಕ್ ಅಮಾನತು ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ಸ್ಥಾಪಿಸಲ್ಪಡುವ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ಇತರೆ ಪ್ರಕರಣಗಳು, ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ವೈವಾಹಿಕ ಪ್ರಕರಣಗಳು ಮತ್ತು ಇತರೆ ಸಿವಿಲ್ ಪ್ರಕರಣಗಳು ಇತ್ಯಾದಿ, ಕರ್ನಾಟಕ ರಿಯಲ್ ಎಸ್ಟೇಟ್ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಪ್ರಕರಣಗಳು, ಜಿಲ್ಲಾ ಗ್ರಾಹಕರ ವೇದಿಕೆ ಪ್ರಕರಣಗಳು, ಸಾಲ ವಸೂಲಾತಿ ನ್ಯಾಯಾಧಿಕರಣ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣಗಳು, ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳು, ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ಚೆಕ್ ಅಮಾನತು ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಮೋಟಾರ್ ಅಪಘಾತ ಪರಿಹಾರ ನ್ಯಾಯಾಧಿಕರಣ ಪ್ರಕರಣಗಳು, ಕಾರ್ಮಿಕ ವಿವಾದಗಳ ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ವೈವಾಹಿಕ ಪ್ರಕರಣಗಳು, ಭೂ ಸ್ವಾಧೀನ ಪ್ರಕರಣಗಳು, ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಪಿಂಚಣಿ ಪ್ರಕರಣಗಳು, ಕಂದಾಯ ಪ್ರಕರಣಗಳು, ರಾಜಿಯಾಗಬಲ್ಲ ಸಿವಿಲ್ ಮತ್ತು ಇತರೆ ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲು ಕಕ್ಷಿಗಾರರಿಗೆ ಅವಕಾಶವಿದೆ. ಕಾರಣ ಕಕ್ಷಿಗಾರರು ತಮ್ಮ ತಮ್ಮ ಪ್ರಕರಣಗಳು ರಾಷ್ಟ್ರೀಯ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳಬಹುದಾಗಿದೆ. ದಿನಾಂಕ 1-11-2020ಕ್ಕೆ ವಿಜಯಪುರ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಸೇರಿ ಒಟ್ಟು 68,604 ಸಿವಿಲ್ ಪ್ರಕರಣಗಳು, 44,800 ಕ್ರಿಮಿನಲ್ ಪ್ರಕರಣಗಳು ಹಾಗೂ 23,804 ಪ್ರಕರಣಗಳು ವಿಚಾರಣೆಗೆ ಬಾಕಿ ಇರುತ್ತದೆ. ಇದರಲ್ಲಿ ಇಲ್ಲಿವರೆಗೆ 7,875 ಪ್ರಕರಣಗಳು ರಾಜಿಗಾಗಿ ಗುರುತಿಸಲಾಗಿದೆ. ಇನ್ನೂ ಹೆಚ್ಚಿನ ಪ್ರಕರಣಗಳು ಸಹಿತ ರಾಜಿಗಾಗಿ ಸಂಬಂಧಪಟ್ಟ ವಕೀಲರು ಹಾಗೂ ಕಕ್ಷಿಗಾರರ ಜೊತೆ ಮಾತುಕತೆ ಮಾಡಿ ರಾಜಿಗಾಗಿ ಗುರುತಿಸುವ ಪ್ರಯತ್ನ ನಡೆದಿರುತ್ತದೆ. ಇನ್ನೂ ಹೆಚ್ಚಿನ ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ರಾಜಿ ಮುಖಾಂತರ ಇತ್ಯರ್ಥಗೊಳಿಸುವ ನಿರೀಕ್ಷೆ ಇದೆ. 14-12-2024ರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಕಕ್ಷಿಗಾರರು ರಾಜಿ ಸಂಧಾನ ಮುಖಾಂತರ ತಮ್ಮ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಸುವರ್ಣಾವಕಾಶ ಇರುತ್ತದೆ.
ಅದನ್ನ ಜನರಲ್ ಆಗಿ ಒಂದು ಎರಡು ಹೇಳಿದ್ರೆ, ಅದು ಪ್ರೆಸ್ ನೋಟ್ ಓದೋಕ್ಕಿಂತ.
ಲೋಕ್ ಅದಾಲತ್ ಉದ್ದೇಶ, ಲೋಕ್ ಅದಾಲತ್ನಲ್ಲಿ ಇಬ್ಬರು ಕಕ್ಷಿಗಾರರಿಗೆ ಒಂದು ಸಮಾಧಾನಕಾರಕ ಅವಕಾಶ ಇದೆ. ಇಬ್ಬರು ಜನರು ಸಮಾಧಾನದಿಂದ ತಮ್ಮ ಪ್ರಕರಣಗಳು ಇತ್ಯರ್ಥ ಮಾಡಿಕೊಂಡಲ್ಲಿ ಒಂದು ಕೇಸನ್ನು ಇತ್ಯರ್ಥವಾಗುತ್ತೆ. ಆದರೆ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ಇತ್ಯರ್ಥವಾದರೆ ಮೇಲ್ಮನವಿ ಇದೆ, ಅದರ ಮೇಲೆ ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಇದೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಮಾಡಲು ಅವಕಾಶ ಇದೆ. ಒಂದು ಕೇಸ್ ಮುಕ್ತಾಯವಾಗುತ್ತೆ ಅಥವಾ ಆದರೆ ಒಂದು ಪ್ರಕಾರ ಪೂರ್ಣವಾಗಿ ಒಂದು ಅವರಲ್ಲಿ ಇದ್ದಂಥ ಭಿನ್ನಾಭಿಪ್ರಾಯ ಮುಕ್ತಾಯವಾಗುವುದಿಲ್ಲ. ಈ ಒಂದು ರಾಜಿ ಮುಖಾನ ಇಬ್ಬರೂ ಕಕ್ಷಿಗಾರರಿಗೆ ಸಮಾಧಾನವಾಗುವ ಪೂರ್ವದಲ್ಲಿ ಈ ಮಧ್ಯಸ್ಥಿಕೆಯ ಮೂಲಕ ತಿಳಿ ಹೇಳಿ ಇತ್ಯರ್ಥ ಮಾಡಿದ್ದಲ್ಲಿ ಒಂದು ಅವರಲ್ಲಿ ಇದ್ದ ಸಮಸ್ಯೆ ಬಗೆಹರಿದು ಸಮಾಧಾನಕಾರಿ ಅವರು ವಾಸಿಸುವ ಅವಕಾಶ ಕಲ್ಪಿಸ್ತದೆ. ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಆದ ಪ್ರಕರಣಗಳಲ್ಲಿ ಮೇಲ್ಮನವಿ ಇರೋದಿಲ್ಲ. ನಾವು ನ್ಯಾಯಾಲಯದಲ್ಲಿ ಏನು ಪಾರ್ಟಿಗಳು ಏನು ನ್ಯಾಯಾಲಯ ಶುಲ್ಕ ಕಟ್ಟಿರ್ತಾರೆ, ಅದು ಸಂಪೂರ್ಣವಾಗಿ ವಾಪಸ್ ಅವರಿಗೆ ಕೊಡುವ ಅವಕಾಶವಿದೆ. ಅವು ಕೊಡ್ತೇವೆ ನಾವು ಇತ್ಯರ್ಥವಾದಲ್ಲಿ.
ಈಗ ಕೆಲವು ಜಿಲ್ಲೆಗಳಲ್ಲೂ ಈ ಥರ ಲೋಕ್ ಅದಾಲತ್ ಆಗ ಸರ್, ಅದರಲ್ಲಿ ಇದಕ್ಕೆ ಸ್ವಲ್ಪ ಡಿವೋರ್ಸ್ ಕೇಸ್ಗೊಳಗೆ ಬಂದಿರುವಂಥದ್ದು ಅವ್ರು ಮತ್ತೆ ವಾಪಸ್ ಕೂಡಿಸಿ ಸಮಜಾಯಿಸಿ ಅದು ಮಾಡುವಂಥ ವಾಪಸ್ ಕೂಡಿಸುವಂಥ ಪ್ರಯತ್ನಗಳು ಆಗ್ಯಾವ. ಅಂದ್ರೆ ಸುಮಾರು ಐದಾರು ಗಂಡ ಹೆಂಡತಿ ವಾಪಸ್ ಬಂದರು. ಇಂಥ ಪ್ರಕರಣಗಳು ಹೆಚ್ಚಿಗೆ ಮಾಡುವ ರೀತಿಯಲ್ಲಿ ಅಂದ್ರೆ ಡಿವೋರ್ಸ್ ಕಡಿಮೆ ಆಗಬೇಕು, ಹೆಚ್ಚಾಗಬೇಕು ಅಂದ್ರೆ ತಾವು
ನಮ್ಮ ಒಂದು ಜಿಲ್ಲೆಯಲ್ಲಿ ಹೋದ ಸಾರಿ ನಾವು 10 ಈ ಒಂದು ಡೈವರ್ಸ್ ಪ್ರಕರಣಗಳಲ್ಲಿ ರಾಜಿ ಮಾಡಿಸಿ ಅವರಿಗೆ ಪುನಃ
ಜೊತೆಗೆ ಅವಕಾಶ
ಕೊಡಿಸಿ ಅವರಿಗೆ ಕಳಿಸಿದ್ದೇವೆ. ನಾವು ನಮ್ಮ ಒಂದು ಜಿಲ್ಲಾ ಪ್ರಾಧಿಕಾರದಿಂದ ಅವರಿಗೆ
ಸಿಹಿ ಕೊಟ್ಟು, ಸಿಹಿ ಕೊಟ್ಟು ಹಾರ.
ಹಾರ ಹಾಕಿ, ಸಿಹಿ ಕೊಟ್ಟು ಹಾರ ಹಾಕಿಸಿ, ಒಂದು ಅವರ ಸುಖ ಜೀವ ನಡೀಲಿ ಅಂತ ಹಾರೈಸಿರ್ತೇವೆ.